ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಾಗೆ ಎಲ್ರಿಗೂ ಶುಕ್ರವಾರದ ಶುಭ ಮುಂಜಾನೆ. ಈ ಮುಂಜಾನೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಈಗ ತಾನೇ ನಮ್ಗೆ ಪೂಜೆ ಮುಗೀತು. ಇವತ್ತು ಶುಕ್ರವಾರ. ನಿನ್ನೆ ರಾತ್ರಿ ಸ್ವಲ್ಪ ಮಲಗೋದು ಲೇಟ್ ಆಯಿತು. ಲೇಟ್ ಆಗಿದ್ದಕ್ಕೆ ಶುಕ್ರವಾರ ಇವತ್ತು ಬೆಳಿಗ್ಗೆ ಬೇಗ ಎಚ್ಚರಾಗಿಲ್ಲ, ಆರು ಗಂಟೆ ಆಗಿಬಿಟ್ಟಿತ್ತು ಟೈಮು. ಪಟ ಪಟ ಅಂತ ಇದ್ದು ಕಸ ಬಂಡಿ ಎಲ್ಲ ತೊಳ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದ್ರೊಳಗಡೆ ಇಷ್ಟೊತ್ತಾಯಿತು. ಈಗ ಟೈಮ್ ಬಂದುಬಿಟ್ಟು ಈಗ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗಿಬಿಟ್ಟಿತ್ತು. ಡೈಲಿ ಎಲ್ಲ ಏಳು ಗಂಟೆಗೆಲ್ಲ ಪೂಜೆ ಮುಗಿದ್ಬಿಡ್ತಿತ್ತು. ಇವತ್ತು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನೋಡ್ರಿ, ಇವತ್ತು ಎಂಟು ಗಂಟೆ ಹತ್ತು ಪೂಜೆ ಮುಗಿಬೇಕಾದ್ರೆ ಇನ್ನು ಮುಂದಿನ ಕೆಲಸಗಳದಾವೆ. ಈಗ ತನಕ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದೆ. ಇವತ್ತು ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದೊಳಗೆ. ಅಪ್ಪ ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಯಾಕಂದ್ರೆ ಇವತ್ತು ನಮ್ಮ ಊರಲ್ಲಿ ಕಂಚಗಾರ ಅಂತೇಳಿ ಇರ್ತಾರಲ್ಲ, ಅವರೆಲ್ಲರೂ ಇವತ್ತು ಒಂದು ಊರಲ್ಲಿ ಒಟ್ಟಿಗೆ ಸೇರಿಬಿಟ್ಟು ಮೂರು ವರ್ಷಕ್ಕೊಮ್ಮೆ ಓಣಿ ಕಲಿತದ ಅಂತೇಳಿ ಹೇಳ್ತಾರೆ ಅವರು. ಕಂಚಗಾರ ಮಂದಿ ಎಲ್ಲ ಓಣಿ ಕಲಿತು ದೇವಸ್ಥಾನಕ್ಕೆ ನೈವೇದ್ಯನ ತಂದ್ಕೊಡೋದೊಂದು ಪದ್ಧತಿ ಐತಿ ಅವ್ರೊಳಗೆ. ಅದಕ್ಕೆ ಇವತ್ತು ನಿನ್ನೆ ಎಲ್ಲ ಸೀರೆ ಉಡಿ ಸಾಮಾನು ಎಲ್ಲ ಪೂಜೆಗೆ ಬೇಕಾಗಿರೋ ಎಲ್ಲ ಸಾಮಾನನ್ನು ನಿನ್ನೆ ರಾತ್ರಿ ಕೊಟ್ಟೋಗ್ಯಾರ. ಇವತ್ತು ಅಪ್ಪ ಎಲ್ಲ ರೆಡಿ ಮಾಡಿ ಅಭಿಷೇಕ ಎಲ್ಲ ಮಾಡಿ ರೆಡಿ ಮಾಡ್ಯಾರ. ಉಡಿ ತುಂಬಿ ಸೀರೆ ಉಡಿಸಿ ಉಡಿ ತುಂಬಿ ಎಲ್ಲ ಪೂಜೆ ಮುಗ್ಸ್ಯಾರ. ಈಗ ಅವರು ಬೆಳಗ್ಗೆನೇ ನೈವೇದ್ಯ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ಹೊಸರು ಅವರು ಕಂಚ್ಗಾರ ಮಂದಿ ಎಷ್ಟು ಜನ ಇದ್ದಾರೆ ಅವರೆಲ್ಲರೂ ಬಂದು ಮನೆಯೆಲ್ಲ ಸಾರಿಸ್ಕೊಂಡು ಫಸ್ಟ್ ಈ ಅಮ್ಮನವರಿಗೆ ನೈವೇದ್ಯ ತಂದು ಕೊಟ್ಬಿಟ್ಟು ಆಮೇಲೆ ತಮ್ಮ ದೇವ್ರಿಗೆ ನೈವೇದ್ಯ ಮಾಡಿ ಬೇ ಬ್ಯಾಟಿ ಮಾಡೋದಂತ ಹೇಳ್ತಾರಲ್ಲ, ಆ ರೀತಿ ಮಾಡ್ತಾರೆ ಅವರು. ಆದ್ರೆ ಅದಕ್ಕಿಂತ ಮುಂಚೆಗೆ ಫಸ್ಟ್ ನಮ್ಮ ದೇವರಿಗೆ ನೈವೇದ್ಯನ ಕೊಟ್ಬಿಡ್ತಾರೆ. ಯಾಕಂದ್ರೆ ನಮ್ಮ ದೇವರಿಗೆ ಬೇಟೆ ಅಂದರೆ ಆಗಲ್ಲ, ಹೋಳಿಗೆ ನೈವೇದ್ಯನೇ ಬೇಕು. ಬದಲಿ ಮಾಂಸಾಹಾರದ ಬ್ಯಾ ನೈವೇದ್ಯನ ಮಾಡೋದೇ ಇಲ್ಲ. ಹಾಗಾಗಿ ಫಸ್ಟ್ ಇಲ್ಲಿ ಕೊಟ್ಬಿಟ್ಟು ಆಮೇಲೆ ತಮ್ಮ ದೇವ್ರದ್ದು ತಾವೆಲ್ಲ ಆಮೇಲೆ ಮಾಡ್ಕೋತಾರೆ. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲಂಕಾರ ಮತ್ತು ಪೂಜೆ ಹೆಂಗಾಗೈತಿ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮ್ಗೆ. ಅಲ್ಲ ಆಮೇಲೆ ಇಲ್ಲೇ ಅಲ್ಲ, ನಾನು ಆಮೇಲೆ ತೋರಿಸ್ತೀನಿ.
ನೋಡ್ರಿ, ಈಗ ತಾನೇ ಮಂದಿ ಎಲ್ಲ ಬಂದು ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡು ಹೋದ್ರು. ಇವತ್ತು ದೇವಿ ಅಲಂಕಾರ ತುಂಬಾ ಚೆನ್ನಾಗೈತಿ ನೋಡಿ. ಯಾರು ದೇವಸ್ಥಾನ ಗರ್ಭಗುಡಿ ವಿಡಿಯೋ ಬಿಡ್ ಬಿಡಂಗಿಲ್ಲ ಜಾಸ್ತಿ, ಆದರೆ ಇದು ನಮ್ಮ ದೇವಸ್ಥಾನ, ನಾವೇ ಪೂಜೆ ಮಾಡೋದ್ರಿಂದ ಆ ತಾಯಿ ಪೂರ್ತಿ ದರ್ಶನನ ನಿಮಗೆ ತೋರಿಸ್ತಾ ಇದ್ದೀನಿ. ಬನಶಂಕರಿ ದೇವಸ್ಥಾನದಲ್ಲಿ ಬನಶಂಕರಿ ಅಮ್ಮನವ್ರು ಹೆಂಗಿದಾರ ಸೇಮ್ ಅದೇ ರೀತಿಯಲ್ಲಿ ಮೂರ್ತಿ ಶಿಲೆ ಇದೆ. ಸಿಂಹವಾಹಿನಿ, ಸಿಂಹದ ಮೇಲೆ ಕೂತಿರತ್ತ ತಾಯಿ, ಸಿಂಹವಾಹಿನಿ ಅಂತಲೂ ಕೂಡ ಕರೀತಾರೆ. ನೋಡಿ, ಅಲಂಕಾರ ತುಂಬ ಚೆನ್ನಾಗೈತಿ ಇವತ್ತು. ನೋಡ್ರಿ, ಅಲಂಕಾರ ತುಂಬ ಚೆನ್ನಾಗಿದೆ. ಆ ತಾಯಿ ಎದ್ದು ಬರೋಂಗೈತಿ. ಎಲ್ಲರೂ ತಾಯಿ ದರ್ಶನ ಮಾಡ್ಕೊಳ್ರಿ, ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಆ ತಾಯಿ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಏನ್ ಬೇ?
ನೋಡಿ, ಈಗ ಮತ್ತೆ ನಾನು ನನ್ನ ಕಾಯಕನ ಶುರು ಮಾಡ್ತಾ ಇದ್ದೀನಿ. ಕಾಯಕ ಅಂದರೆ ಮತ್ತೇನಿಲ್ಲ, ಮತ್ತು ನಾನು ಸ್ಟಿಚಿಂಗ್ ಮಾಡೋದು. ಇವತ್ತು ಒಂದೆರಡು ಮೂರು ಸೀರೆ ಫಾಲ್ಸು ಮತ್ತು ಪಿಕೋ ಮಾಡೋದೈತಿ. ಅವನ್ನೆಲ್ಲ ಮಾಡಿ ಮುಗಿಸಿ ಮತ್ತೆ ನಾನು ನಿಮಗೆ ವಿಡಿಯೋದಲ್ಲಿ ಆಮೇಲೆ ಸಿಗ್ತೀನಿ. ನಿನ್ನೆ ನಿನ್ನೆ ಆದಷ್ಟು ಇದಿಷ್ಟು ಮುಗಿಸ್ಬೇಕಂತ ಎಷ್ಟೇ ಅಂದ್ಕೊಂಡ್ರೂ ಕೂಡ ಆಗಲಿಲ್ಲ, ಸಾಕಾಗೋತು ನನಗೆ. ನಾಲ್ಕು ಸೀರೆ ಮಾಡೋದ್ರೊಳಗೆ ಸಾಕಾಗೋತು, ಹಂಗಾಗಿ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಕೂತ್ಕೊಂಡಿದ್ದೀನಿ. ಇವತ್ತು ಕೂಡ ನೋಡಿ ಎಷ್ಟು ಲೇಟಾಗಿದೆ. ಮನೇಲಿ ಕೆಲಸನೂ ಲೇಟಾಯಿತು. ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡು ದೇವಸ್ಥಾನದಲ್ಲಿ ಸ್ವಲ್ಪ ಸಾಮಾನೆಲ್ಲ ಮನೆಗೆ ತೊಗೊಂಬಂದು ಎತ್ತಿಟ್ಟು ದೇವಸ್ಥಾನದ ಸ್ವಲ್ಪ ನೀಟಾಗಿ ಮಾಡಿಟ್ಟು ಬಂದ್ವಿ. ಯಾಕಂದರೆ ಜನರು ಬಂದು ಹೋದರೆ ಅಕ್ಷತೆ ಹಾಕಿದರೆ ಎಷ್ಟೊಂದು ಅಕ್ಷತೆಗಳು ಬಿದ್ದಿರ್ತವೆ, ಅದನ್ನೆಲ್ಲದನ್ನು ಬಳಿದ್ಬಿಟ್ಟು ಬಂದ್ವಿ. ಯಾಕಂದ್ರೆ ಸಾಯಂಕಾಲ ಮತ್ತೆ ಜನರು ಬರ್ತಾರೆ, ಮತ್ತು ಶುಕ್ರವಾರ ಅಲ್ಲ ಇವತ್ತು. ಅದಕ್ಕೆ ಸ್ವಲ್ಪ ನೀಟಾಗಿದ್ದರೆ ನಮಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ಹಾಗೆ ಬಿಟ್ಟು ಬಂದರೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ನೀಟ್ ಮಾಡಿಬಿಟ್ಟು ಬಂದ್ವಿ. ಇಷ್ಟೊತ್ತಾಯಿತು. ಈಗ ಮತ್ತೆ ನಾನು ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹೊಲಿಯಕ್ಕೊಂದಿನಿ. ಇವತ್ತು ಎಷ್ಟಾಗುತ್ತೆ ಸೀರೆ ಅಷ್ಟು ಮಾಡಲೇಬೇಕು, ಯಾಕಂದರೆ ನಂಗೆ ಟೈಮ್ ಇಲ್ಲ. ನನ್ನ ತಂಗಿದು ಒಂದು ಡೆಲಿವರಿ ಬರ್ತಾ, ನಾನು ಮತ್ತೆ ಡೆಲಿವರಿ ಆಯ್ತಂದರೆ ಆ ಕಡೆ ಮನೆಗೆ ಹೋಗ್ಬಿಡ್ತೀನಿ, ಅವ್ವನ ಮನೆಗೆ. ಮತ್ತು ಇಲ್ಲಿ ಹೊಲಿಯೋಕ್ಕೇ ಆಗಂಗಿಲ್ಲ. ನೋಡೋಣ, ಸಾಧ್ಯವಾದರೆ ಇವತ್ತೆಷ್ಟು ಫಾಲ್ಸ್ ಎಷ್ಟಿದಾವೋ ಅಷ್ಟು ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಅಷ್ಟು ಸೀರೆನೂ ನಾನು ಪಿಕೋ ಮಾಡಿದೆ. ನಾಲ್ಕು ಸೀರೆ ಇತ್ತು, ನಾಲ್ಕು ಸೀರೆನೂ ಪಿಕೋ ಫಾಲ್ಸ್ ಎಲ್ಲ ಆಯಿತು. ಯಾವ ಸೀರೆ ಇಲ್ಲ. ಇನ್ನು ಡ್ರೆಸ್ ಹೊಲಿಯೋದು, ಬ್ಲೌಸ್ ಹೊಲಿಯೋದು, ನೈಟ್ ಹಿಡಿಯೋದು ಇಷ್ಟು ಅದಾವು. ಇವು ಮನೆ ಮನೆಯವರು ಅಕ್ಕನೂ ತಂಗಿಯೂ ಅದಾವು, ಅಷ್ಟನ್ನು ಹೊಲಿಬೇಕು. ಈಗ ಸಾಯಂಕಾಲ ಮತ್ತೆ ಕಸ ಗಿಸ ಹುಡ್ಕೊಂಡ್ವಿ, ತಲೆ ಬಾಚ್ಕೊಂಡ್ವಿ, ಮುಖ ತೊಕ್ಕೊಂಡು ದೇವ್ರ ದೀಪನೆಲ್ಲ ಹಚ್ಚಿದ್ವಿ.
ದೇವ್ರ ದೀಪ ಹಚ್ಬಿಟ್ಟು ಚಹಾ ಮಾಡ್ಕೊಂಡಿದ್ದೀವಿ. ಚಹಾ ಮಾಡಿಕೊಂಡು ಚಹಾ ಕುಡಿದ್ವಿ. ಕುಡಿಯೋಕತ್ತೀನಿ, ಇನ್ನೂ ಕುಡ್ದಿಲ್ಲ, ಚಹಾ ಕುಡಿಯೋಕತ್ತೀನಿ. ನಾಳಿನ ಒಂದು ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟ್ ಬಗ್ಗೆ ಹೇಳಬೇಕು. ಇಲ್ಲಿ ನೋಡಿ, ನಾನು ಇಲ್ಲಿ ಕಿಚನಲ್ಲಿ ಒಂದು ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ಹೊರಗಡೆ ಕೂಡ ಒಂದು ಪ ಒಂದು ಸಣ್ಣ ಪಾಟಲ್ಲಿ ಮಣ್ಣು ಹಾಕಿಬಿಟ್ಟು ಹಾಕಿದ್ದೀನಿ. ಇಲ್ಲಿ ಬರೀ ನೀರು ಹಾಕಿಬಿಟ್ಟು ಹಾಕಿದ್ದೀನಿ. ಇದು ಎಷ್ಟಿತ್ತು, ಎಷ್ಟು ದೊಡ್ಡದಾಯಿತು, ಮತ್ತು ಇದು ಇದರಿಂದ ನನ್ಗೆ ಯಾವ ರೀತಿ ಲಾಭ ಇದೆ ಅನ್ನೋದನ್ನು ಒಂದು ನಾಳಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಲೆಂತಿ ಆಗ್ಬೋದು ಅಂತಂದು ನಾನು ನಾಳಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಮನಿ ಪ್ಲ್ಯಾಂಟಿನ ಬಗ್ಗೆ. ಹೊರಗಡೆಲ್ದು ತುಂಬಾ ಉದ್ದ ಆಗಿದೆ ಮನಿ ಪ್ಲ್ಯಾಂಟು, ಚೆನ್ನಾಗಿ ಬೆಳ್ದೈತಿ, ಸೂಪರ್ ಅಂದ್ರೆ ಸೂಪರಾಗಿ ಬೆಳ್ದೈತಿ. ಅದು ಹೆಂಗೆ ಹೆಂಗೆ ಬೆಳೆಯಕತ್ತೈತಿ ನನಗೆ ಅಷ್ಟೊಂದು ಚೆನ್ನಾಗೈತಿ. ಯಾರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ ಅಷ್ಟೊಂದು ಚೆನ್ನಾಗಾಗೈತಿ. ಇದ್ರ ಬಗ್ಗೆ ನಾನು ನಾಳಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಹೇಳ್ತೀನಿ. ಅದು ಇದ್ದರೆ ಯಾವ ರೀತಿಯಾಗಿ ನಮ್ಗೆ ಲಾಭ ಆಗುತ್ತಾ ಮತ್ತು ಅದನ್ನು ಯಾವ ರೀತಿಯಾಗಿ ಇಡಬೇಕು, ಎಲ್ಲಿಡಬೇಕು ಅನ್ನೋದನ್ನು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ಕೂಡ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ದಯವಿಟ್ಟು ನೋಡೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಗೆ ಗೊತ್ತಿರೋರು ಕೂಡ ಹೇಳಿ, ಈ ರೀತಿ ಚಾನಲ್ನ ಹೇಳಿ ಅವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ಮತ್ತು ನಾನು ವೀಡಿಯೋಸ್ನ ಇದೇ ರೀತಿ ಫಾಲೋ ಮಾಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತಾ ನಾನು ವೀಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ಸಂಜೆ, ಎಲ್ರಿಗೂ ನಮಸ್ಕಾರಗಳು.